ಒಂದು ಉತ್ತಮ ಪುಸ್ತಕ 100 ಸ್ನೇಹಿತರಿಗೆ ಸಮಾನ, ಆದರೆ ಒಬ್ಬ ಉತ್ತಮ ಸ್ನೇಹಿತ ಒಂದು ಗ್ರಂಥಾಲಯಕ್ಕೆ ಸಮಾನ. Hello everyone, very good morning. Welcome to Curiosity Corner. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಶುಕ್ರವಾರದ ಮಿನಿ ವ್ಲಾಗನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆನೇ ಬಸ್ ಸ್ಟ್ಯಾಂಡೊಂದು ನೋಡಿದ್ರಿ, ಬಾಣಾವರ ಬಸ್ ಸ್ಟ್ಯಾಂಡಲ್ಲಿ ತುಂಬ ರಶ್ ಇತ್ತು. ಶಿವಮೊಗ್ಗಕ್ಕೆ ಹೋಗೋ ಬಸ್ಗಳು ತುಂಬ ಬರ್ತಿದ್ದು, ಆದರೆ ಬಾಣಾವರದಿಂದ ಅರಸೀಕೆರೆಗೆ ಹೋಗೋದು ತುಂಬ ಕಷ್ಟ ಆಯಿತು. ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಬೇಲೂರು ಬಸ್ ಬಂತು, ಅದಕ್ಕೆ ಹೋದ್ವಿ. ಹೋದ್ಮೇಲೆ ನೋಡ್ತಾ ಇರ್ಬೋದು, ಇವತ್ತು ಸುಮ್ಮನೆ ಕಾಲೇಜ್ ಹತ್ರ ಹೋಗಿದ್ವಿ, ಪ್ರಿನ್ಸಿಪಲ್ ಬಸ್ಸಲ್ಲಿದ್ದರು ಅಂತ. ಅವ್ರ ಜೊತೆ ಹೋಗಿ ಏಕಾದಶಿ ಅಂತ ಸರಸ್ವತಿಗೆ ಪೂಜೆ ಮಾಡಿದ್ದೀವಿ. ಅದಾದಮೇಲೆ ನಮ್ಮ ಕಾಲೇಜಿನ ಶಿವಣ್ಣವರು ಟೀ ಕುಡಿದ್ಬಿಟ್ಟು ಹೋಗಿರಂತೆ ಓದ್ಕೊಳ್ಳೋಕ್ಕೆ ಅಂದರು. ಸೊ ಟೀ ಮಾಡ್ತಾ ಇದ್ದಾರೆ. ಟೀ ಮಾಡ್ತಾ ಸ್ವಲ್ಪ ಹೊತ್ತು ಸುಮ್ಮನೆ ಹಾಗೆ ಮಾತಾಡ್ಕೊಂಡು ನಿಂತಿದ್ವಿ. ಅವ್ರು ಟೀನ ಚೆನ್ನಾಗಿ ಕಾಯಿಸ್ತಾ ಇದ್ದಾರೆ. ಅದಾದಮೇಲೆ ಟೀ ಕೊಟ್ಟರು. ಟೀ ಕುಡ್ಕೊಂಡು, ಟೀ ಕುಡಿದು ಕಂಪ್ಯೂಟರ್ ರೂಮಲ್ಲಿ ಪ್ರಿನ್ಸಿಪಲ್ ಸರ್ದು ವರ್ಕ್ ಇತ್ತು ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. But bad luck, computer on ಆಗಲೇ ಇಲ್ಲ. ಅಷ್ಟೇ ಆನ್ ಆಗಿದ್ದು, ಮುಂದೆ ಮತ್ತೆ ಆಫ್ ಆಯಿತು. ಹಾಗೆ ನನ್ನ ಕ್ಲಾಸಸ್ ಇತ್ತು, ವಿಡಿಯೋ ಯೂಟ್ಯೂಬ್ ಕ್ಲಾಸಸ್ಸು, ಅದನ್ನು ಮಾಡಿಕೊಂಡು ಮಧ್ಯಾಹ್ನ ಊಟ ಮಾಡಿಕೊಂಡು ನಮ್ಮ ಮೇಡಮ್ ಜೊತೆ ಹರಟೆ ಹೊಡ್ಕೊಂಡು 2:30 ಕಾಲೇಜ್ ಬಿಟ್ವಿ. 3 ಗಂಟೆಗೆ ಬಸ್ ಇತ್ತಂತ ನಮ್ಮ ಮೇಡಮ್ ಜೊತೆ ಹರಟೆ ಹೊಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ ಕಾಲೇಜ್ ಲೈಫು. ಕಾಲೇಜ್ ಮುಗಿದ್ಮೇಲೆ ನಮ್ಮ ನಡೆ ಲೈಬ್ರರಿ ಕಡೆ ಹೋಗ್ತಾ ಇದ್ದೀನಿ. ಖಾಲಿ ದಾರಿ ನನ್ನನ್ನು ಸ್ವಾಗತ ಮಾಡ್ತಾ ಇದೆ. ನೆಕ್ಸ್ಟ್ ಲೈಬ್ರರಿಗೆ ಹೋಗಿ ಸಹಿ ಹಾಕಿ ಒಳಗಡೆ ಕೂತ್ಕೊಂಡಿದ್ದೆ ಅಷ್ಟೇ. ಓದ್ತಾ ಇರಬೇಕು, ಓದ್ತಾ ಇರಬೇಕು, ಓದ್ತಾ ಇರಬೇಕು, ಮತ್ತೆ ತಿರುಗಿ ನೋಡಬಾರ್ದು, ಸುಮ್ಮನೆ ಓದ್ತಾ ಇರಬೇಕು. ಈಗ ಮತ್ತೆ ಮನೆಗೆ ಬರೋ ಟೈಮಲ್ಲಿ ಇದು ಆಂಟಿ ಸಿಕ್ಕಿದ್ರು ಲೈಬ್ರರಿಯವರು, ಮಾತಾಡಿಸ್ಕೊಂಡು ಅದೇ ಮಾರ್ಕೆಟ್ನ ನೋಡಿಕೊಂಡು. ಬಟ್ ಇವತ್ತು ತುಂಬ ರಶ್ ಇತ್ತು, ಸೊ ಮಾರ್ಕೆಟ್ ನೋಡೋದಕ್ಕೂ ಒಂಥರ ಚೆನ್ನಾಗಿತ್ತು. ಕೊನೆಗೆ ನೋಡಿ ಪಾನಿಪುರಿ ಅಂಗಡಿ. ಈ ಪಾನಿಪುರಿ ಅಂಗಡಿನ ನೋಡಿದರೆ ನನಗೊಂದು ನೆನಪಾಯಿತು. ಪಾನಿಪುರಿ ಅಂಗಡಿ ನೋಡಿ ಬಾಯಲ್ಲಿ ನೀರು ಬಂತು. ಆದರೆ ಏನು ಮಾಡೋದು, ನಾನು ಜಂಕ್ ಫುಡ್ಗೆ ಅಡಿಕ್ಟ್ ಆಗಬಾರ್ದು ಅಂತ ಪಾಕೆಟು ಇಟ್ಕೊಂಡಿಲ್ಲ, ಪಾಕೆಟ್ ಮನಿನೂ ಇಸ್ಕೊಂಡಿಲ್ಲ. ಸೊ ಪಾನಿಪುರಿ ಅಷ್ಟೇನು ಇಷ್ಟ ಆಗಲ್ಲ, ಬಟ್ ಯಾವಾಗಲಾದ್ರೂ ಒಂದು ಸಲ ತಿನ್ನಬೇಕಂತ ಅನಿಸುತ್ತಲ್ವ, ಹಂಗಂತ ಪಾನಿಪುರಿ ಅಂಗಡಿ ನೋಡಿಕೊಂಡು ಹಿಂಗೆ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರಬೇಕು, ಹೋಗ್ತಾ ಇರಬೇಕು, ಹೋಗ್ತಾ ಇರಬೇಕು ಅಷ್ಟೇ. ಆಮೇಲೆ ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಸೊ ಆಂಜನೇಯ ಶರಣಂದು ಅದರ ಆಪೋಸಿಟೇ ಒಂದು ಚಿಕ್ಕ ದೇವಿ ಗುಡಿ ಇದೆ. ಇದು ನಮ್ಮದು ಮಾಮೂಲಿ ಪ್ಲೇಸು, ಯಾವಾಗಲೂ ಇಲ್ಲಿಗೆ ಬಂದುಬಿಟ್ಟೆ ಊರಿಗೆ ಹೋಗೋದು. ಸೊ ಅಲ್ಲಿಗೆ ಕೈ ಮುಗಿದು ಮನೆಗೆ ಬಂದ್ವಿ. ಇಷ್ಟೇ ಇವತ್ತಿನ ವಿಡಿಯೋ.
ಗುಡ್ ನೈಟ್, ಶುಭರಾತ್ರಿ, ಬಾಯ್.